ನಮ್ಮನ್ನು ಕೆಣಕಿದರೆ ತಿಣುಕಬೇಕಾಗುತ್ತದೆ ಎಚ್ಚರ. ಸುರೇಶ್ ಬಳಗಾನೂರ್. ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ತಾಲೂಕಾ ಘಟಕ ಮಸ್ಕಿಯ ಅಧ್ಯಕ್ಷ ಸುರೇಶ್ ಬಳಗಾನೂರು ಸರ್ಕಾರಕ್ಕೆ ಎಚ್ಚರಿಕೆಯೊಂದನ್ನ ನೀಡಿದ್ದಾರೆ. ಶುಕ್ರವಾರ ಮಧ್ಯಾಹ್ನ ಮಸ್ಕಿಯ ಸರ್ಕಿಟ್ ಹೌಸ್ನಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಅವರು, ಅತಿಥಿ ಉಪನ್ಯಾಸಕರನ್ನ ಕೆಣಕಿದರೆ ತಿಣುಕಬೇಕಾದೀತು ಎಚ್ಚರ ಎಂದು ಖಾರವಾಗಿ ಮಾತನಾಡಿದರು. ರಾಜ್ಯದ 430 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ 11,500ಕ್ಕೂ ಅಧಿಕ ಉಪನ್ಯಾಸಕರು ಅವರ 2 ದಶಕಗಳ ಬೇಡಿಕೆಯಾದ ಸೇವಾ ಖಾಯಮಾತಿ ಅಥವಾ ಸೇವಾ ಭದ್ರತೆಗಾಗಿ ಆಗ್ರಹಿಸಿ ಕಳೆದ 38 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಆದರೆ ಶುಕ್ರವಾರ ಉನ್ನತ ಶಿಕ್ಷಣ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳಿಗೆ ವ್ಯತಿರಿಕ್ತವಾದ ನಿರ್ಧಾರಗಳನ್ನ ಹೊರಹಾಕಿದೆ. ಆದರೆ ಬಕ ಪಕ್ಷಿಯಂತೆ ಕಾದು ಕುಳಿತಿದ್ದ ಸಕಲ ಅತಿಥಿ ಉಪನ್ಯಾಸಕರಿಗೆ ಬ್ರಹ್ಮ ನಿರಸವನ್ನುಂಟು ಮಾಡಿದೆ. ಸರ್ಕಾರದ ನಿರ್ಧಾರವನ್ನ ಒಪ್ಪದ ಉಪನ್ಯಾಸಕರು ಪ್ರತಿಭಟನೆಯನ್ನ ಮುಂದುವರಿಸಿ ಜನವರಿ 1ನೇ ತಾರೀಕಿನಿಂದ ತುಮಕೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಲು ನಿರ್ಧರಿಸಿದೆ ಎಂದು ಅವರು ಹೇಳಿದರು. ನಂತರ ಮಾತನಾಡಿದ ಹಿರಿಯ ಅತಿಥಿ ಉಪನ್ಯಾಸಕ ರಾಮಣ್ಣ ನಾಯಕ್, ಸಾಮಾಜಿಕ ಸಮಾನತೆಯನ್ನ ಆಧಾರದ ಮೇಲೆ ಸರ್ಕಾರ ರಚಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ನಿರ್ಧಾರವನ್ನ ಹಿಂಪಡೆದು ಅತಿಥಿ ಉಪನ್ಯಾಸಕರ ಬದುಕಿಗೆ ಭದ್ರತೆ ಒದಗಿಸಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಇನ್ನೋರ್ವ ಹಿರಿಯ ಅತಿಥಿ ಉಪನ್ಯಾಸಕ ಪ್ರಭುದೇವ್ ಸಾಲಿಮಠ್ ಮಾತನಾಡಿ, ನೊಂದು ಬೆಂದು ಬಸವಳಿದಿರುವ ಸಮಸ್ತ ಅತಿಥಿ ಉಪನ್ಯಾಸಕರ ಬದುಕಿಗೆ ಭದ್ರತೆ ನೀಡಿ ಈ ಸರ್ಕಾರ ಆದೇಶ ಹೊರಡಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಅನಿವಾರ್ಯವೆಂದು ಹೇಳಿದರು. ನಂತರ ಹುಚ್ಚೇಶ್ ನಾಗಲೀಕರ್, ಚಿದಾನಂದ ಎಲ್ಲಿಗಾರ್ ಮಾತನಾಡಿ ಸರ್ಕಾರದ ನಿಲುವನ್ನ ಟೀಕಿಸಿದರು. ಈ ಪ್ರತಿರೋಧವನ್ನ ಗಮನಿಸಿ ಸರ್ಕಾರ ತಮ್ಮ ನಿಲುವನ್ನ ಬದಲಿಸಿ ಅವರಿಗೆ ಪೂರಕವಾದ ನಿರ್ಧಾರ ಪ್ರಕಟಿಸುವುದು ಕಾದು ನೋಡಬೇಕಾಗಿದೆ. ವರದಿಗಾರ ಎಸ್ ನಜೀರ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ರಾಜ್ಯದ 11,500 ಅತಿಥಿ ಉಪನ್ಯಾಸಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ತರಗತಿಗಳನ್ನು ಬಹಿಷ್ಕರಿಸಿ ಕಳೆದ ತಿಂಗಳು 23ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ರಾಜ್ಯಾಧ್ಯಕ್ಷರಾಗಿರುವ ಶ್ರೀಯುತ ಡಾಕ್ಟರ್ ಕಲ್ಮನಿ ಹನುಮಂತಗೌಡ ಆರ್ ಕಲ್ಮನಿಯವರ ನಿರ್ದೇಶನದ ಮೇರೆಗೆ ಪ್ರತಿಭಟನೆಯನ್ನು ಆರಂಭ ಮಾಡಿದ್ವಿ.
7ನೇ ತಾರೀಕಿಗೆ ಚಳಿಗಾಲದ ಅಧಿವೇಶನದಲ್ಲಿ ಹೋಗಿ ಬೆಳಗಾವಿನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ MC Sudhakar ಅವರು ಆಗಮಿಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ, ನೀವು ಪ್ರತಿಭಟನೆಯನ್ನು ವಾಪಸ್ ತೆಗೆದುಕೊಂಡು ತರಗತಿಗಳಿಗೆ ಮರಳಿ ಅಂತಂದೇಳಿ ಹೇಳಿದರು. ನಾವು ಅದನ್ನು ಸ್ವೀಕಾರ ಮಾಡದೆ ಇಲ್ಲೇ ತನಕವೂ ಕೂಡ ಪ್ರತಿಭಟನೆಯನ್ನು ಮುಂದುವರಿಸಿದ್ವಿ. ಯಾಕಂತೇಳಿದ್ರೆ ನಮ್ಮ ಏಕಮೇವಾದ್ವಿತೀಯ ಬೇಡಿಕೆ ಸೇವಾ ಕಾಯಮಾತಿ ಅಥವಾ ಸೇವಾ ಭದ್ರತೆ ಅಂತಂದೇಳಿ, ಅದಕ್ಕೆ ಅವರು ಒಪ್ಪದೇ ಇದ್ದ ಕಾರಣಕ್ಕಾಗಿ ನಾವು ಇಲ್ಲಿ ತನಕ ಪ್ರತಿಭಟನೆಯನ್ನು ಮುಂದುವರಿಸಿಕೊಂಡು ಬಂದ್ವಿ. ಇವತ್ತಿನ ದಿನ ಸುಧಾಕರ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ನಾವು ಈಡೇರಿಸಿದ್ದೇವೆ ಅಂತಂದೇಳಿ ನಾವೇನು ಬೇಡಿಕೆಗಳನ್ನಿಟ್ಟಿದ್ವೋ ಅವು ಯಾವುದನ್ನು ಅವರು ಪರಿಗಣನೆಗೆ ತೆಗೆದುಕೊಳ್ಳದೆ ತಮ್ಮದೇ ಆಗಿರತಕ್ಕಂಥ ಸ್ವಂತ ನಿರ್ಧಾರಗಳನ್ನು ಹೊರಹಾಕಿದರು. ಆದ್ರೆ ಆ ಒಂದು ನಿರ್ಧಾರಗಳನ್ನು ಕೇಳಿ ನೋಡಿ ನಮಗೆಲ್ಲರಿಗೂ ಭ್ರಮನಿರಸನವಾಗಿದೆ. ಹೀಗಾಗಿ ಅವರ ಬೇಡಿಕೆಗಳ ಅವರ ಒಂದು ನಿರ್ಧಾರಗಳನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ. ಹೀಗಾಗಿ 1ನೇ ತಾರೀಕಿನಿಂದ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಮಠದಿಂದ ಬೆಂಗಳೂರಿನ ಸ್ವತಂತ್ರ ಉದ್ಯಾನದ ತನಕ ಪಾದಯಾತ್ರೆಯನ್ನು ಮಾಡಿ ಮತ್ತೆ ನಾವು ಸರ್ಕಾರವನ್ನು ಆಗ್ರಹಿಸುವುದಕ್ಕೆ ನಿರ್ಧಾರ ಮಾಡಿದ್ದೇವೆ. ಇದಕ್ಕೆ ರಾಜ್ಯಾಧ್ಯಕ್ಷರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಸಹಸ್ರಾರು ಅತಿಥಿ ಉಪನ್ಯಾಸಕರು ಪಾದಯಾತ್ರೆಯನ್ನು ಮಾಡುತ್ತಿದ್ದೇವೆ. ಸರ್ಕಾರ ಈ ರೀತಿಯಾಗಿ ದ್ರೋಹವನ್ನು ಎಸಗುವ ಕೆಲಸ ಮಾಡಬಾರದು. ಬುದ್ಧಿವಂತ ವಲಯ ಬೀದಿಗೆ ಇಳಿದು ಪ್ರತಿಭಟನೆ ಮಾಡ್ತದ ಅಂತಂದೇಳಿ ಅಂತಂದ್ರೆ ಆ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತದೆ. ನಮ್ಮನ್ನು ನಂಬಿಸಿ ನಿಮಗೆ ಒಳ್ಳೆಯ ವಿಚಾರವನ್ನು ಹೇಳ್ತೀವಿ, ನಿಮ್ಮ ಪರವಾಗಿದೆ ಸರ್ಕಾರ ಅಂತ ಹೇಳ್ತಾನೆ ಬಂದು ಈಗ ಬೆಟ್ಟವನ್ನು ಅಗೆದು ಇಲಿಯನ್ನು ಹಿಡಿದಂತಹ ಒಂದು ಪೇವಲವಾದಂಥ ಒಂದು ನಿರ್ಧಾರಗಳನ್ನು ಹೊರ ಹಾಕ್ತದ ಅಂತಂದೇಳಿ ಅಂತಂದ್ರೆ ಇದನ್ನು ನಾವು ಯಾರು ಒಪ್ಪುವುದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಎಲ್ಲ ಅತಿಥಿ ಉಪನ್ಯಾಸಕರು ಒಕ್ಕೊರಲಿನಿಂದ ಒಗ್ಗಟ್ಟಿನಿಂದ ಹೋರಾಟಕ್ಕೆ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ನಿರ್ಧಾರಗಳನ್ನು ಮತ್ತೊಂದು ಸಲ ಪರಿಶೀಲಿಸಿ ಪರಾಮರ್ಶಿಸಿ ನಮ್ಮ ಬೇಡಿಕೆ ಏನು, ಉದ್ಯೋಗ ಭದ್ರತೆ, ಸೇವಾ ಕಾಯಂ ಐತಲ್ಲ, ಅದನ್ನು ನೀವು ಜಾರಿಗೆ ತಂದ್ರಿ ಅಂತಂದೇಳಿ ಅಂತಂದ್ರೆ ಮರುಕ್ಷಣವೇ ನಾವು ತರಗತಿಗಳಿಗೆ ಹೋಗಿ ವರ್ಗಗಳನ್ನು ತೆಗೆದುಕೊಳ್ತೀವಿ. ಇಲ್ದಿದ್ರಪ್ಪ ಅಂತಂದೇಳಿ ಅಂತಂದ್ರೆ ಇದು ಅನವರತ ಪ್ರತಿಭಟನೆ ಸಾಗ್ತದೆ. ವಿಧಾನಸೌಧದ ಮುಂದೆ ಸಾಮೂಹಿಕವಾಗಿ ಎಲ್ಲರೂ ವಿಷವನ್ನು ಸೇವಿಸುವುದರ ಮುಖಾಂತರ ಆತ್ಮಹತ್ಯೆಗೆ ಶರಣಾಗ್ತೀವಿ. ಇಲ್ದಿದ್ರೆ ರಾಜ್ಯಪಾಲರಿಗೆ ದಯಾಮರಣಕ್ಕೆ ಅರ್ಜಿಯನ್ನು ನೀಡಿ ಎಲ್ಲರೂ ಈ ಇಹಲೋಕ ಯಾತ್ರೆಯನ್ನು ಮುಗಿಸುವುದಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟ ಆಗಿರುವುದರಿಂದ ಸರ್ಕಾರ ಜಿದ್ದಿಗೆ ಬೀಳದೆ ನಮ್ಮ ಬದುಕನ್ನು ನೋಡಿ, ನಮ್ಮ ಹೆಂಡತಿ ಮಕ್ಕಳ ಮುಖವನ್ನು ನೋಡಿ ನಮಗೊಂದು ಗೌರವಾನ್ವಿತವಾದಂಥ ಬದುಕನ್ನು ಕಲ್ಪಿಸಿಕೊಡುವುದಕ್ಕೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೇ ವಿನಃ ಇನ್ನೊಂದು ಸುಧಾಕರ್ ಅವರು ಹೇಳ್ತಾರೆ, ನೀವೇನಾದರೂ ತರಗತಿಗಳನ್ನು ತೆಗೆದುಕೊಳ್ಳಿಲ್ಲ ಅಂತಂದೇಳಿ ಅಂತಂದ್ರೆ ನಾವು ಕಠಿಣ ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗ್ತದೆ, ಹಿಂದಿನ ಉಪನ್ಯಾಸಕರನ್ನು ತಗೊಂಡು ಪಾಠ ಪ್ರವಚನಗಳು ಮಾಡಿಸ್ಬೇಕಾಗ್ತದೆ ಅಂತಂದೇಳಿ ಬಟ್ಟಿ ಹಾವನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಜವಾದ ಹಾವನ್ನೇ ನಾವು ಕೈಯಲ್ಲಿ ಹಿಡಿದು ಒಕ್ಕಡ್ತಕ್ಕಂಥ ಜನ ಇನ್ನು ಇವ್ರು ಕೊಡ್ತಕ್ಕಂಥ ಬಿಟ್ಟಿ ಹಾವಿಗೆ ನಾವು ಹೆದರ್ತೀವಿ. ಹಂಗೇನಾದರೂ ನೀವು ಚಾಲೆಂಜ್ ಮಾಡಿದ್ರಿ ಅಂತಂದೇಳಿ ಅಂತಂದ್ರೆ ನಾವು ಕೂಡ ಅತಿಥಿ ಉಪನ್ಯಾಸಕರು ಸವಾಲು ಹಾಕ್ತೀವಿ. ಹಾಗಿದ್ರೆ ನೀವು ಬೇರೆಯವ್ರನ್ನ ತಗೊಂಡು ನೋಡ್ರಿ, ಅವಾಗ ಅತಿಥಿ ಉಪನ್ಯಾಸಕರ ಸಾತ್ವಿಕರ ಬುದ್ಧಿವಂತರ ಹೋರಾಟ ಹೇಗಿರ್ತದ ಅಂತ ಅನ್ನೋದನ್ನು ಇಡೀ ದೇಶಕ್ಕೆ ರಾಜ್ಯಕ್ಕೆ ಕಲಿಸಿಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಇಲ್ಲಿ ತನಕ ಶಾಂತಿಯಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ವಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಧಿಕ್ಕಾರಗಳನ್ನು ಕೂಗದೆ. ನೀವೇನಾದರೂ ಮಣಿಯದೆ ನಿಮ್ಮ ರಾಜಕೀಯವನ್ನು, ರಾಜಕಾರಣವನ್ನು, ನಿಮ್ಮ ಮಂತ್ರಿಗಳ ಒಂದು ಬುದ್ಧಿಯನ್ನು ತೋರಿಸಿದ್ರಿ ಅಂತಂದೇಳಿ ಅಂತಂದ್ರೆ ನಿಮ್ಮ ರೀತಿಯಲ್ಲಿ ನಾವು ಉತ್ತರ ಕೊಡಬೇಕಾಗ್ತದೆ. ಸುಮ್ಮನೆ ಕೆಣಕಬಾಡ್ರಿ, ಕೆಣಕಿ ತಿಣುಕುವಂತೆ ಮಾಡಬಾಡ್ರಿ. ಇದು ಅತಿಥಿ ಉಪನ್ಯಾಸಕರ ಎಚ್ಚರಿಕೆ. ಇದಕ್ಕೇನಾದರೂ ಬಗ್ಲಿಲ್ಲ ಅಂತಂದೇಳಿದ್ರೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗ್ತದೆ. ಧನ್ಯವಾದಗಳು. ನಾನು ಸುರೇಶ್ ಬಳಗಾನೂರು, ಮಸ್ಕಿ ತಾಲೂಕು ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿ ಮಾಧ್ಯಮ.